ಎಲ್ಲ ಕನ್ನಡಿಗರಿಗೂ ನಮಸ್ಕಾರ. ವಿಚಾರ ಏನಪ್ಪ ಅಂದರೆ, ಈ ವಿಡಿಯೋ ತುಕಾಲಿ ಮಾಧ್ಯಮಗಳಿಗೆ ಅರ್ಪಣೆ. ಯಾಕಪ್ಪ ಅಂದರೆ, ಯಾಕೆ ಈ ಮಾತು ಹೇಳೋಕ್ಕೆ ಇಷ್ಟಪಡ್ತೀನಿ ಅಂದರೆ, ನಾನು ಜಾಸ್ತಿ ಈ ನ್ಯೂಸ್ ಚಾನಲ್ ನೋಡೋಕೆ ಹೋಗಲ್ಲ, ನೋಡೋದಿಲ್ಲ. ಟಿವಿನೇ ಆನ್ ಮಾಡಿದ್ರು ಈ ನ್ಯೂಸ್ ಚಾನಲ್ ನೋಡೋದೇ ಇಲ್ಲ. ಇದ್ರ ಬದಲು ಯಾವ್ದಾರು ಒಂದು ಆ ಕಿತ್ತೋಗಿರೋ ಕಾಮಿಡಿ ನೋಡಿದ್ರೆ ಬೆಸ್ಟು, ಡಬಲ್ ಮೀನಿಂಗ್ ಕಾಮಿಡಿ ನೋಡೋದೇ ಬೆಸ್ಟು. ಎಂಥ ಕಾಮಿಡಿ ಮಾಡ್ತಾರಂದರೆ ನಿಜವಾಗ್ಲೂ ಈ ಮಾಧ್ಯಮದವರು ಜನಗಳಿಗೆ ನೋಡಿ, ಇವ್ರು ಹೇಳ್ತಾರೆ, ಬೆಳಗ್ಗೆ ಒಂದು ಸುದ್ದಿ ನೋಡಿದೆ, DCM ಮನೆಯಲ್ಲಿ ಇದು ಎಂಥದ್ದು, CM ಮನೆಯಲ್ಲಿ ಬ್ರೇಕ್ಫಾಸ್ಟು ಮತ್ತು DCM ಮನೆಯಲ್ಲಿ ಬ್ರೇಕ್ಫಾಸ್ಟು, DCM ಮನೆಗೆ CM ಬಂದರು, ಅವ್ರಿಗೆ ಹಾರ ಹಾಕಿ ಶಾಲ್ ಹಾಕಿ ಬರಮಾಡಿಕೊಂಡ್ರು. ಆಮೇಲೆ DCM ಅವರು ಸಹೋದರರು CM ಅವರ ಕಾಲ್ಗಡ್ಡು ಬಿದ್ದು ಮನೆಗೆ ಸ್ವಾಗತ ಮಾಡಿದರು ತಿಂಡಿ ತಿನ್ನೋಕ್ಕೆ, ಇಡ್ಲಿ ಚಟ್ನಿ ಅದು ಏನೇನೋ ಎಲ್ಲ ಒಟ್ಟು ಹೇಳ್ತಾರಪ್ಪ. ಇವ್ರು ಹೇಳ್ತಾರೆ, CM ಮತ್ತು DCM ಜನಗಳಿಗೆ ಏನು ಸಂದೇಶ ಕೊಡ್ತಾರೆ ಅಂತ ಇವರು ಅಲ್ಲಿ ಇವರು ಸಂದೇಶ ಏನು ಕೊಡ್ತಾರೆ? ಅವರಂತೂ ಏನೂ ಕೊಡಲ್ಲಪ್ಪ, ನೀವೇನು ಕೊಡ್ತಾ ಇದ್ದೀರಾ ನೋಡಿ. ನಾವು ರೈತರಪ್ಪ, ಇದೇ ನಮ್ಮ ಸ್ಟುಡಿಯೋ. ನಿಮ್ಮ ಥರ ನಾವು ಮೇಕಪ್ ಮಾಡ್ಕೊಂಡು ಕೋಟ್ ಗೀಟ್ ಹಾಕ್ಕೊಂಡೆಲ್ಲ ನಾವು ಸುದ್ದಿ ಓದಲ್ಲ. ಹಂಗೆ ರಿಯಾಲಿಟಿ ಇದು, ರಿಯಾಲಿಟಿ ಶೋ ನಮ್ಮದು, ಗೊತ್ತಾಯ್ತಾ? ನಾವು ನೋಡಿ ಹೊಲ್ದಾಗಿದ್ದೀವಿ, ನಾವು ಸಂದೇಶ ಕೊಡ್ತೀವಿ. ನಾವು ನಮಗೆ ಆ ಕೆಪಾಸಿಟಿ ಇದೆ, ನಿಮಗಿಲ್ಲ ಅಂದ್ರೂ ನಮಗೆ ಆ ಕೆಪಾಸಿಟಿ ಇದೆ. ಇವತ್ತು ರೈತರು ಮೆಕ್ಕೆಜೋಳ ಬೆಳೆದವ್ರೆ, ಇನ್ನು ಬೇಕಾದಷ್ಟು ಬೆಳೆಗಳನ್ನು ಬೆಳೆದಾರೆ. ಆದರೆ ಅದ್ರ ಬಗ್ಗೆ ತೋರಿಸ್ರು, ಅದ್ರ ಬಗ್ಗೆ ತೋರಿಸ್ರು. ನೀವು ಮಾತೆತ್ತಿರು ಬರೀ DCM ಎಲ್ಲಿಗೆ ಹೋಗಾರೆ, CM ಎಲ್ಲಿಗೆ ಹೋಗಾರೆ, ಅವ್ರೇನು ಮಾಡ್ತಾರೆ, ಅವ್ರೇನು ತಿಂದರು, ಇವ್ರೇನು ತಿಂದರು, ಅವ್ರು ಯಾವ ಶಾಲ್ ಹಾಕಿದ್ರು, ಇವ್ರು ಯಾವ ಶಾಲ್ ಹಾಕಿದ್ರು, CM ಕಾಲಿಗೆ ಯಾರು ಅಡ್ಡ ಬಿದ್ದರು, ಇದು ಒಳ್ಳೆ ಸಂದೇಶ ಅಂತಾರ. ನೀವು ಮೊದಲು ನೆಟ್ಗೆ ಒಳ್ಳೆ ಸಂದೇಶ ಕೊಡಿ, ಅದು ಬಿಟ್ಬಿಡಿ ನೀವು. ಅದು ಸರಿ ಇಲ್ಲ ಅಂದರೆ ಬಿಟ್ಬಿಡ್ಬೇಕು ಅದನ್ನು. ಅದನ್ನ ಯಾಕೆ ತೋರಿಸ್ತೀರಿ ಜನಗಳಿಗೆ? ಅದು ಬೇಕಾಗಿಲ್ಲ ಜನಗಳಿಗೆ. ಸಮಸ್ಯೆ ಜನಗಳಿಗಂತೂ ಬಿಡಿ, ಇವಾಗ ಅದು ಯಾವುದೋ ಬಿಗ್ ಬಾಸಲ್ಲಿ ಮುಳುಗೋಗ್ಬಿಟ್ಟವ್ರೆ ಜನಗಳು. ನೋಡಿ, ಬಿಗ್ ಬಾಸ್ ವೀಡಿಯೋ ಮಾಡಿಬಿಟ್ರೆ ಏನು ಹಂಗೆ ಲಕ್ಷಾನುಗಟ್ಟಲೆ ನೋಡ್ತಾರೆ. ಆದರೆ ನೋಡಿ, ಇವತ್ತು ರೈತರ ಕಷ್ಟ ಕೇಳೋರು ಯಾವೊಬ್ಬ ನಾಯಕನಿಲ್ಲ, ಯಾವೊಬ್ಬ ಚಾನಲ್ನಿಲ್ಲ. ಬರೀ ಆರಾಮಾಗಿ ಹಂಗೆ ಒಳ್ಳೆ AC ರೂಮಲ್ಲಿ ಕುಂತ್ಕೊಂಡು ಹಂಗೆ ಈಗ DCM ಮನೆಗೆ CM ಆಗಮನ, ಶಾಲ್ ಹಾಕಿದ್ರು, ಹಾರ ಹಾಕಿದ್ರು, ಈ ರೀತಿ ಎಲ್ಲ ನ್ಯೂಸ್. ಇದಕ್ಕೇನೋ PhD ಮಾಡಿರೋದು ನೀವೆಲ್ಲ? ಇದಕ್ಕೇನಾರ ಓದ್ಕೊಂಡಿರೋದು ನೀವು? CMಗೆ ಹಾರ ಹಾಕಿದ್ದು ಹೇಳೋಕ್ಕೆ, ಶಾಲ್ ಹಾಕಿದ್ದು ಹೇಳೋಕ್ಕೆ, ಅದು ಜನರಿಗೇನು ಗೊತ್ತಾಗಲ್ಲ ಹಂಗಾರೆ? ಆ ಶಾರ್ ಹಾಕಿದ್ದು, ಹಾರ ಹಾಕಿದ್ದು ಅದನ್ನು ಹೇಳ್ಬೇಕಾ ನೀವು? ಕಾಲ್ಗೆ ಅಡ್ಡ ಬಿದ್ದಿದ್ದು ಅದನ್ನು ಹೇಳ್ಬೇಕಾ? ಕಾಲು ಎಳೆದದ್ದು ಹೇಳ್ಬೇಕಾ ನೀವು? ಇದಕ್ಕೋಸ್ಕರ ಇಷ್ಟೊಂದು ಲಕ್ಷ ಖರ್ಚು ಮಾಡಿ ಚಾನಲ್ಗಳು ಮಾಡ್ಕೊಂಡಿದ್ದೀರಾ? ಅದಕ್ಕೋಸ್ಕರ ನಿಮಗೆ ಅಷ್ಟೊಂದು ಸಂಬಳ ಕೊಡ್ತಾರಾ? ಅಯ್ಯೋ ಕ್ಯಾಪರ್ ಮುಂಡೆ ತಾವ, ಒಳ್ಳೊಳ್ಳೆ ಸುದ್ದಿ ಕೊಡ್ರೋ, ಒಳ್ಳೆ ಬೇಕಾದಷ್ಟು ವಿಚಾರಗಳು ಬಡ್ರೋ, ರೋಡ್ಗಳನ್ನ ತೋರಿಸ್ರೋ, ಆಸ್ಪತ್ರೆಗಳು ತೋರಿಸ್ರೋ, ಸರ್ಕಾರಿ ಶಾಲೆಗಳನ್ನ ತೋರಿಸ್ರೋ. ಅಯ್ಯೋ ಲವ್, ಏನ್ರ ನೀವೆಲ್ಲ ಯಾಕೆ ಓದಿದಿರೋ? ನಾನು ಓದಿರೋದ ಬೆಸ್ಟಪ್ಪ ನಿಮ್ಮನ್ನೆಲ್ಲ ನೋಡಿದರೆ. ನಾ SLC fail ಆಗಿರೋದು ಬೆಸ್ಟ್ ನಿಮಗಿಂತ, SLC fail ಆಗಿರೋದು ಬೆಸ್ಟ್. ಬರ್ರೋ ಮಾರ್ಕೆಟಿಗೆ ಹೋಗೋಣ. 1800, 1900 ರೂಪಾಯಿಗೆ ತಗೊಂತಾರೆ ಮೆಕ್ಕೆಜೋಳ. ಲೇ, ಇದನ್ನ ಹೇಳ್ರೋ ರೈತರಿಗೆ, ಹೇಳ್ರೋ.
ನಾವು ಏನು ಮಾಡೋಕ್ಕಾಗಲ್ಲ. ನಮ್ಮ ರೈತರು ನಾಯಕರುಗಳು ಗಲ್ಲಿಗೊಬ್ಬೊಬ್ಬರು ರೈತರು ನಾಯಕರು ಅಧ್ಯಕ್ಷಗಳು ಇದ್ದಾರೆ, ಇವರೇ ಒಗ್ಗಟ್ಟಿಲ್ಲ, ಒಬ್ಬರನ್ನ ಕಂಡ್ರೆ ಒಬ್ರಿಗಾಗಲ್ಲ. ಅಲ್ಲೊಂದು ನಾಲ್ಕು ಜನ ಹೋರಾಟ ಮಾಡ್ತಾರೆ, ಇಲ್ಲೊಂದು ನಾಲ್ಕು ಜನ ಹೋರಾಟ ಮಾಡ್ತಾರೆ. ಅಯ್ಯೋ ಅವ್ರ ಪಾಡಿಗೆ ಅವ್ರು ಮಾಡ್ಕೊಳ್ಳಿ, ನಮ್ಮ ಪಾಡಿಗೆ ನಾವು ಮಾಡ್ಕೊಳ್ಳಿ ಅಂತಂದು ಇವರು ಒಗ್ಗಟ್ಟಿಲ್ಲ. ಇದನ್ನು ಅವರು ಉಪಯೋಗಿಸ್ಕೊಂತಂದ್ರೆ ಅಷ್ಟೇ. ನೀವು ಸರಿಯಾಗಿದ್ದೀರಿ, ಅವರು ಸರಿಯಾಗಿದ್ದಾರೆ, ಅವರು ಸರಿಯಾಗಿದ್ದಾರೆ, ಇಲ್ಲೆಲ್ಲ ಸರಿಯಾಗಿಲ್ವಲ್ಲ. ಅದಕ್ಕೋಸ್ಕರ ಚೆನ್ನಾಗಿ ಅರಿದು ಕುಡಿದು ಬಿಟ್ಟಿದ್ದಾರೆ ಇವಾಗಿನ ಮುಖ್ಯಮಂತ್ರಿಗಳು. ಹೆಂಗಪ್ಪ ಅಂದರೆ ನಮ್ಮ ಕರ್ನಾಟಕದ ಜನ ಹೆಂಗೆ ಅಂತಂದೇಳಿ ಚೆನ್ನಾಗಿ ಅರಿದು ಹಿಂಡಿ ಇಪ್ಪಾಕಿ ತಲೆ ಕುಡಿದು ಬಿಟ್ಟಿದ್ದಾರೆ ಅವರು. ಅದರಿಂದ ಗೊತ್ತಿದೆ ಜನಗಳಿಗೆ ಏನು ಮಾಡಿದರೆ ನಾವು ಗೆಲ್ತೀವಿ, ಜನಗಳಿಗೆ ಏನು ಹೇಳಿದ್ರೆ ನಾವು ಗೆಲ್ತೀವಿ ಅನ್ನೋದು ಅವರಿಗೆ ಗೊತ್ತಿರೋದ್ರಿಂದ ಜನಗಳಿಗೆ ಯಾವ ರೀತಿ ರಾಜಕೀಯ ಮಾಡಬೇಕಂತ ಚೆನ್ನಾಗಿ ಹರಿದು ಕುಡಿದು ಬಿಟ್ಟಿದ್ದಾರೆ. ಇವರೇ ಈ ಚಾನಲ್ ಅವರೇ ಸರಿಯಾಗಿ ಸಂದೇಶ ಕೊಡ್ತಾ ಇಲ್ಲ, ಇನ್ನು ಅವ್ರು ಕೊಟ್ಟಾರಾ? ನೀವು ಮೊದಲು ನೀವು ಕೊಡ್ರೋ, ಆಮೇಲೆ ಅವ್ರು ಕೊಡ್ತಾರ. ನೀವು ಕೊಡ್ರೋ ಲೇ, ಮೊದಲು ನೀವು ಕೊಡ್ರೋ, ಆಮೇಲೆ ಅವ್ರು ಕೊಡ್ತಾರೆ. ಇದು ಶಾಲ್ ಹಾಕೋದು ಒಂದು ಸುದ್ದಿನೇ ಅನ್ರೋ, CM ಕಾಲಿಗೆ ಅಡ್ಡ ಬೀಳೋದು ಒಂದು ಸುದ್ದಿ ಅನ್ರೋ, ಕಾರ್ ಇಳಿಯೋದು ಒಂದು ಸುದ್ದಿ ಅನ್ರೋ, ಇದನ್ನೆಲ್ಲ ತೋರಿಸ್ತಿರಲ್ರೋ, ತೋರಿಸ್ರೋ. ಆ ಎಕ್ರಿಗೆ ಒಂದು 15-20 ಸಾವಿರ ಖರ್ಚು ಮಾಡಿರ್ತೀವಿ, ಅದು ಹಾಕಿರೋ ಬಂಡವಾಳ ಬರ್ತವೆಲ್ಲ ಕೊಂಡ್ರಲ್ಲೇ. ಇದನ್ನು ಹೇಳ್ರೋ, ಹಿಂಗೆ ಕಂಡ್ರೆ ನಾನು ಮಾತಾಡೋದಲ್ಲೇ, ಇದು ಒರ್ಜಿನಲ್, ಇದು ಹಿಂಗೆ ಮಾತಾಡೋದು ನಾನು, ಗೊತ್ತಾಯ್ತಾ? ಅದೇನು ಮಾಡ್ಕೊಂತಾರೆ ಮಾಡ್ಕೊಳ್ಳಿ, ಯಾವನಿಗೆ ಹೆದರ್ಕೊಳ್ಳೋಕ್ಕೇನು ಅವಶ್ಯಕತೆ ಇಲ್ಲ ಲೇ, ನಾವು ತಿಳ್ಕೊಂಡಿದ್ದೀವಿ, ಗೊತ್ತಾಯ್ತಾ? ನಾನು ಯಾರಿಗಂತೂ ಬೈತಿ ಅಲ್ವಲ್ಲ, ತೋರಿಸೋರಿಗೆ ತೋರಿಸಿರೋರಿಗೆ, ಯಾರು ತೋರಿಸಿದಿರಿ ಯಾರು ಹೇಳಿದಿರಿ ಅವ್ರಿಗೆ ಮಕ್ ಮಕ್ ಉಗಿತಾ ಇದ್ದಾನೆ ಅಷ್ಟೇ. ನಾವೇನು ನಿಮ್ಮನ್ನು ಕೇಳಿಲ್ಲ. CM ಮನೆಗೆ ಬಂದ್ರಾ, DCM ಮನೆಗೆ ಬಂದ್ರಾ, ಅವ್ರು ಶಾಲ್ ಹಾಕಿದ್ರಾ, ಇದನ್ನು ಯಾರು ಜನಗಳು ಕೇಳ್ತಾ ಇಲ್ಲ, ಕೇಳಿಲ್ಲ, ನಮಗೆ ರೈತರಿಗೆ ಬೇಕಾಗಿಲ್ಲ ಅದು. ಅದರಿಂದ ನಾನು ನೋಡಿದ್ದಕ್ಕೆ ನಿಮ್ಗೆ ಹೇಳ್ತಾ ಇದ್ದೀನಿ, ಇಂಥವೆಲ್ಲ ತೋರ್ಸೋಕೆ ಹೋಗಬೇಡಿ, ಇಂಥ ತೋರಿಸೋ ಅವಶ್ಯಕತೆ ಇಲ್ಲ. ನೀವು ಬಿಟ್ಟರೆ, ಯಾಕಂದ್ರೆ ಅವ್ರಿಗೂ ಬಿಟ್ಟಿ ಬಿಟ್ಟಿ ಪ್ರಚಾರ ಬೇಕು, ನಿಮಗೂ ನ್ಯೂಸ್ ಬೇಕು, TRP ಬೇಕು ಅಷ್ಟೇ, ಇನ್ನೇನೇನೂ ಬೇಕಾಗಿಲ್ಲ ರೀ. ಅವ್ರಿಗೆ ಬಿಟ್ಟು ಪ್ರಚಾರ ಬೇಕು, ನಿಮಗೆ TRP ಬೇಕು, ನೀ ಹೇಳೋನಿಗೆ ಸಂಬಳ ಬೇಕು, ಇನ್ನೇನು ಇನ್ಯಾ ಜನಗಳು ಕಷ್ಟ ಕೇಳೋನು ಯಾವನು ಯಾರಿದ್ದಾರೆ? ಯಾರಿಲ್ಲ. ನಮ್ಮ ಜೀವನ ನಮ್ಮ ಕೈಯಲ್ಲಿದೆ, ನಮ್ಮ ಜೀವನ ನಮ್ಮ ಕೈಯಲ್ಲಿದೆ, ನಮ್ಮನ್ನು ಯಾರು ಕಾಪಾಡಲ್ಲ, ಯಾರು ನೋಡ್ಕೊಳ್ಳೋದಿಲ್ಲ. ಜನಗಳು ಅರ್ಥ ಮಾಡ್ಕೊಂಡು ಪ್ರತಿ ಚುನಾವಣೆಯಲ್ಲೂ ಹಂಗೆ ಓಟ್ ಹಾಕಿದರೆ, 1 ರೂಪಾಯಿ ಇಸ್ಕೊಳ್ಳೋದಂಗೆ ಓಟ್ ಹಾಕಿದರೆ ಕತ್ತಿನ ಪತ್ತಿ ಹಿಡಿದು ನಾವು ಗೆದ್ದವ್ರನ್ನ ಕೇಳ್ಬೋದು. ನಮಸ್ಕಾರ, ನಿಮ್ಮಿಷ್ಟ, ಬದಲಾವಣೆ ಆಗೋದು ಬಿಡೋದು ನಿಮ್ಮಿಷ್ಟ, ಎಲ್ಲರಿಗೂ ಒಳ್ಳೆಯದಾಗಲಿ.